Audio Jungle.
R V Yuvraj ಅವರು ಬರ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ಇನ್ನೇನು ಕೆಲವು ನಿಮಿಷಗಳಲ್ಲಿ ಪ್ರಾರಂಭವಾಗಲಿದೆ. ಮಮತಾ, ಈ ಒಂದು ಕಾರ್ಯ ವಿಶೇಷ ಆಹ್ವಾನಿತರಾಗಿ ಶ್ರೀಮತಿ ಮಮತಾ ದೇವರಾಜ್ ಅವರು ಬರ್ತಾ ಇದ್ದಾರೆ.
ಈ ಒಂದು ಕಾರ್ಯಕ್ರಮಕ್ಕೆ ಶ್ರೀ R V Yuvaraj B B M P ಸದಸ್ಯರು ಆಗಮನ ಮಾಡ್ತಿದ್ದಾರೆ.
ಅಣ್ಣ, ಅಡ್ಡ ಹೋಗ್ಬೇಡಿ, ಅಡ್ಡ ಹೋಗ್ಬೇಡಿ, ಸೈಡಿಗೆ ಬನ್ನಿ.
ಅವ್ರಿಗೂ ತುಂಬ ಹೃದಯದಿಂದ ನಾವೆಲ್ಲರೂ ಸೇರ್ಕೊಂಡು ಸ್ವಾಗತವನ್ನು ಮಾಡೋಣ.
ಅದೇ ಅದಕ್ಕೆ ನಿಮ್ಗೆ ಶಾರ್ಟ್ಸ್ ಸಿಗ್ಲಿ ಅಂತ ಮುಂದೆ.
ಬೃಂದಾ ಸಭಾಪತಿ ಫೌಂಡೇಶನ್ ನಾಗನಲ್ಲೂರು ಚೆನ್ನೈ ಉದ್ಘಾಟನಾ ಸಮಾರಂಭ ಕರ್ನಾಟಕ ಡಾಕ್ಟರ್ ರಮೇಶ್ ಸಾಹೇಬ್. ದಯವಿಟ್ಟು ಎಲ್ಲರೂ ನಾವು ಚಪ್ಪಾಳೆಗಳೊಂದಿಗೆ ಅವರನ್ನು ಬರಮಾಡಿಕೊಳ್ಳೋಣ. ನಮ್ಮೆಲ್ಲ ಕೈ ಹಾಕಿಕೊಳ್ಳ ஐயாவை நாம் வரவேற்றுக் கொள்ளலாம். இந்த நாளிலே அவர் நம்ம மத்தியிலே இருப்பது நமக்கு மிகவும் சந்தோஷம்.
ಮೇಡಮ್, ಈ ಕಡೆ ಸ್ವಲ್ಪ.
அவரை நாம் வரவேற்றுக் கொள்ளலாம்.
ಹಾಕ್ಲಕ್ಕ ಹಾಕ್ ಹಂಗೆ.
ಬೃಂದಾ ಸಭಾಪತಿ ಫೌಂಡೇಶನ್ ನಾಗನಲ್ಲೂರು ಚೆನ್ನೈ ಉದ್ಘಾಟನಾ ಸಮಾರಂಭ.
ಅಂಕಲ್ ಫೋಟೋ ಹಾಕಿ ಏನ
ಮೊದಲಿಗೆ ಶ್ರೀ ಸನ್ಮಾನ ಶ್ರೀ ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಅವರಿಗೊಂದು ಚಿಕ್ಕ ಸನ್ಮಾನ. ನಿಮ್ ಪ್ಲೇಸಿಗೆ ನಿಮಗ್ ಬರುತ್ತೆ. ಇವರೇ ಮುಂದ್ ಬಂದು ಇದೆಲ್ಲ ಮಾಡಿ ನಮ್ಗೆ ಕೊಡ್ತಾರವರು. ಶ್ರೀ ಅನ್ಬರ ಸರ್, ಒಂದು ಚಪ್ಪಾಳೆ ಹಾಕೋಣವಾ? ಮಿಸ್ಟರ್ ಸತೀಶ್ ಕುಮಾರ್. ಹಲೋ, ಸ್ವಲ್ಪ ಅಲ್ಲಲ್ಲೇ ಕೂತ್ಕೊಳ್ಳಿ.
ಇರಿ ಸರ್, ಇರಿ ಸರ್.
Phone phone.
Okay, fine.
பிளைண்ட் ஏ கேட்டா கேட்டா பிளைண்ட்ஸுங்களுக்கு அந்த பிளைண்ட்
ಅಂದ್ರೆ ಸಾರ್ ಅವ್ರು ಅಲ್ಲಿ ಇರ್ತಾರೆ, ಎಲ್ಲ ಇಲ್ಲಿ ನಿಮಗಾಗಿ ಬೇಡ್ಕೊಂಡು ನಮ್ ಜನರಿಗೂ ಬೇಕು ಅಂತ ಮಾಡಿರೋರು ಈ ಕೃಷ್ಣವೇಣಿ ಅವರು. ಅವ್ರಿಗೆ ಒಂದ್ ಚಪ್ಪಾಳೆ ಕೊಡೋಣ.
யாரே வர சொல்லாதப்பா, உக்கார இடத்துல கொடுக்க.
ಎಲ್ಲ ಚಪ್ಪಾಳೆ, ಎಲ್ಲ ಚಪ್ಪಾಳೆ,
ನಾವು ಸ್ವಾಗತಿಸಿ ಆಗಮನ ಮಾಡ್ಕೊಂತ ಇದ್ದೀವಿ. Thank you.
ಕೆಲವು ನಿಮಿಷಗಳಲ್ಲಿ ಈ ಒಂದು ಕಾರ್ಯಕ್ರಮ ಪ್ರಾರಂಭವಾಗುತ್ತೆ. ಎಲ್ಲ ಸಾವಧಾನ ಕುತ್ಕೊಳ್ಬೇಕು, ವೀಕ್ಷಣೆ ಮಾಡಿ. ನೀವು ಕೂತಿದ್ದ ಜಾಗದಲ್ಲೇ ಬರ್ತದೆ, ಯಾರು ಗಡಿಬಿಡಿ ಮಾಡಬೇಡಿ. ನಿಮ್ಗೆ ಟೋಕನ್ ಕೊಟ್ಟಿದ್ದಾರೆ, ಅಲ್ಲೇ ಬರ್ತದೆ.
ಎಲ್ಲ ಒಂದ್ ಚಪ್ಪಾಳೆ ಹಾಕೋಣ. ರಮೇಶ್ ಸಭಾಪತಿ ಸರ್ ಅವರ ಕುಟುಂಬಕ್ಕೆ ಒಂದು ಚಿಕ್ಕ ಸನ್ಮಾನ.
ಓಕೆ.
ಸರ್, ನೀವು ಚೆನ್ನಾಗಿ ಕನ್ನಡ ಮಾತಾಡ್ತೀರಾ. ಎಲ್ಲೂ ಒಂದ್ ದೊಡ್ಡ ಚಪ್ಪಾಳೆ ಹಾಕೋಣವ. ಎರಡನೇದಾಗಿ ಆ ರಮೇಶ್ ಸರ್ ಅವರ ತಂಗಿ, ಹೊಡ ಹುಟ್ಟ ತಂಗಿಯವರಿಗೆ ಒಂದು ಸನ್ಮಾನ.
ಆಮೇಲೆ ಒಂದು ಹತ್ತು ಜನ ಮಾತ್ರ ನಾವು ಕರಿತೀವಿ, ವೇದಿಕೆ ಮೇಲೆ ಬನ್ನಿ. ಮಿಕ್ದವರೆಲ್ಲ ನೀವು ಅಲ್ಲೇ ಕೂತ್ಕೊಳ್ಳಿ, ನಾವೇ ಅಲ್ಲಿ ಬಂದು ಕೊಡ್ತೀವಿ.
ಸನ್ಮಾನ ಕೆ ವಿ ನವೀನ್ ಕುಮಾರ್, ಹೊಂಬೇಗೌಡ ನಗರ ಅವರಿಗೆ ಒಂದು ಚಿಕ್ಕ ಸನ್ಮಾನ.
வரவேற்றுக் கொள்ளலாம். டாக்டர் ரமேஷ் சபாபதி அவர்களை மேடைக்கு.
ಮೇಡಮ್ ಸ್ವಲ್ಪ ಮೇಡಮ್ ಮೇಡಮ್ ಸ್ವಲ್ಪ ಈ ಕಡೆ ನೀವು.
ಅವರನ್ನು ನಾವು ಪ್ರೀತಿಯಿಂದ ನಮ್ಮ ವೇದಿಕೆ ಮೇಲೆ ನಾವು ಬರಮಾಡಿಕೊಳ್ಳೋಣ. ಎಲ್ಲ ಸ್ವಾಗತದೊಂದಿಗೆ ಅವರನ್ನು ಬರಮಾಡಿಕೊಳ್ಳೋಣ.
ದೀಪ ಬೆಳಗುದ ಬೆಳಗುವ ಮುಖಾಂತರ ಈ ಒಂದು ಕಾರ್ಯಕ್ರಮ ಪ್ರಾರಂಭವಾಗುತ್ತೆ. ಜ್ಯೋತಿ ಬೆಳಗ್ತದೆ. ದೊಡ್ಡದಾದ ಚಪ್ಪಾಳೆಯ ಚಪ್ಪಾಳೆ ಬರಲಿ.
ಐದೇ ನಿಮಿಷ. ಅವಳೇ ಕೊಟ್ಟ ಕೊಡು. ಮೇಡಮ್ ಅಲ್ಲಿ ಕರಿತಾ ಇದಾರೆ ನೋಡ್ರಿ. ಮತ್ತು ಮೂರನೇದಾಗಿ ಅವರ ಮನೆಯವರ ಅವರಿಗೆ ಒಂದು ಚಿಕ್ಕ ಸನ್ಮಾನ. ಇಲ್ಲ ಇಲ್ಲ ಇಲ್ಲ. ಮತ್ತು Shri R V Yuvaraj B B M P ಸದಸ್ಯರು ಅವರಿಗೆ ಒಂದು ಸನ್ಮಾನ. ಎಲ್ಲರೂ ಒಂದು ಚಪ್ಪಾಳೆ ಕೊಡೋಣ.
ಸಂಸ್ಥಾಪಕರಾದಂಥ ರಮೇಶ್ ಸಭಾಪತಿಯವರು ಹಾಗೂ ಅವ್ರ ಕುಟುಂಬದವರು ಹಾಗೂ ಅಧ್ಯಕ್ಷರಾದಂಥ ವೆಂಕಟೇಶ್ ಅವರು ಹಾಗೂ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ನಾನು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಈ ಕಾರ್ಯಕ್ರಮಕ್ಕೆ ಆ, ನಮ್ಮ ನಾಯಕರುಗಳಾದಂಥ ಆರ್ ವಿ ದೇವರಾಜ್ ಅವರು ಬರಬೇಕಿತ್ತು ಹಾಗೂ ಮುಜರಾಯಿ ಇಲಾಖೆ ಸಚಿವರಾದಂಥ ಮುಜರಾಯಿ ಹಾಗೂ ಸಾರಿಗೆ ಇಲಾಖೆಯ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರು ಕೂಡ ಬರಬೇಕಿತ್ತು. ಹಲವಾರು ಕಾರಣಗಳಿಂದ ಅವ್ರು ಬರಲಿಕ್ಕೆ ಸಾಧ್ಯವಾಗಿಲ್ಲ. ಅದರಿಂದ ಅವರ ಪರವಾಗಿ ನಾನು, ಅವರಿಬ್ಬರ ಪರವಾಗಿ ನಾನು ಈ ಕಾರ್ಯಕ್ರಮಕ್ಕೆ ಇವತ್ತು ಬಂದು ಬಂದಿದ್ದೇನೆ. ಹಾಗೆ ಬಹಳ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಈ ಸಂಸ್ಥೆಯವರು ಆಯೋಜನೆ ಮಾಡಿರ್ತಕ್ಕಂಥದ್ದು ಬಹಳ ಸಂತೋಷಕರ ಹಾಗೂ ಬಹಳ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಯಾಕಂತಂದ್ರೆ ತಮಿಳ್ನಾಡು ಅಲ್ಲಿ ಅವ್ರದ್ದು ಇರ್ತಕ್ಕಂಥ ಒಂದು ಫೌಂಡೇಶನ್, ಅದಕ್ಕೆ ನಾನು ಯಾವಾಗ್ಲೂ ಏನ್ ನಾನು ಯಾವಾಗ್ಲೂ ಈ ಕರ್ಮ ಅಂತ ಒಂದು ಇರುತ್ತೆ. ನಾವ್ ಏನ್ ಒಳ್ಳೇದ್ ಮಾಡ್ತೀವಿ ಅದು ನಮ್ಗೆ ವಾಪಸ್ ಬರುತ್ತೆ, ನಾವ್ ಏನ್ ಕೆಟ್ಟದ್ ಮಾಡ್ತೀವಿ ಅದು ನಮ್ಗೆ ವಾಪಸ್ ಬರುತ್ತೆ. ಈಗ ಕಡಲೂರಲ್ಲಿ ಒಂದ್ಸಲಿ ಏನಾಗಿತ್ತು, ಈ ಫ್ಲಡ್ಸ್ ಬಂದಿತ್ತು. ಅವಾಗ ನಾವು ಚಿಕ್ಕಪೇಟೆಯಿಂದ ಎಲ್ಲ ಹೋಗಿದ್ವಿ. ಚಿಕ್ಕಪೇಟೆಯಿಂದ ಒಂದು ನಾಲ್ಕೈದು ಟನ್ ಎಲ್ಲ ಮೆಟೀರಿಯಲ್ ತಗೊಂಡು ಎಲ್ಲ ಇಲ್ಲಿಂದ ಹೋಗಿ ಅಲ್ಲೆಲ್ಲ ಹಂಚ್ಬಿಟ್ಟು ಬಂದ್ವಿ. ಇವತ್ತು ನಮ್ ಕಷ್ಟಕ್ಕೆ ಅಂದಾಗ ಅಲ್ಲೇ ಅದೇ ತಮಿಳ್ನಾಡಿಂದ ಇವತ್ತು ಬಂದ್ಬಿಟ್ಟು ಆ, ಈ ಸಂಸ್ಥೆಯವ್ರು ಬಂದ್ಬಿಟ್ಟು ನಿಮ್ಗೆಲ್ಲ ಈ ರೇಷನ್ ಕಿಟ್ಟು ಇದೆಲ್ಲ ಕೊಡ್ತಾ ಇರ್ತಕ್ಕಂಥದ್ದು ಒಂದೆಲ್ಲೋ ಒಂದು ಒಂದು ಶುಭ ಸೂಚನೆ ಮತ್ತು ಸಂತೋಷಕರವಂತ ವಿಚಾರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವು ಒಬ್ಬರ ಪರವಾಗಿ ನಿಂತ್ಕೊಂಡ್ರೆ ಅವರು ನಮ್ಮ ಪರವಾಗಿ ಒಂದಲ್ಲ ಒಂದಲ್ಲ ಒಂದ್ ದಿನ ನಿಂತ್ಕೊಂತಾರೆ ಅನ್ನೋದಕ್ಕೆ ಈ ಕಾರ್ಯಕ್ರಮನೇ ಒಂದು ಉದಾಹರಣೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ರೀತಿಯಂತ ಕಾರ್ಯಕ್ರಮಗಳು ಸರ್, ನಿಮಗೆ ಕನ್ನಡ ಬರುತ್ತಲ್ಲ? ಕನ್ನಡ ಬರ್ ಬರುತ್ತೆ ಸರ್, ಬರುತ್ತಲ್ಲ, ಕನ್ನಡ ಬರುತ್ತಲ್ಲ? ಓಕೆ, ನೆಕ್ಸ್ಟ್ ಟೈಮ್ ಬರೋಕೆ ಸ್ವಲ್ಪ ಕನ್ನಡ ಕಲ್ತ್ಕೊಂಡು ಬಂದ್ಬಿಡಿ ಸರ್, ಯಾಕಂದ್ರೆ ಎಲ್ಲ ಕನ್ನಡ ಅಭಿಮಾನಿಗಳು ನಾವೆಲ್ಲ ಸ್ವಲ್ಪ, ಅದರಿಂದ ಅದಕ್ಕೆ ಗೊತ್ತಾಯ್ತು. ಅದರಿಂದ thank you so much sir for your support. Thank you madam, thank you so much for your support. All of us we appreciate your kind gesture. ಹಾಗೆ ತಮ್ಮೆಲ್ಲರಿಗೂ ಕೂಡ ತಮಗೂ ಕೂಡ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕಾರ್ಯಕ್ರಮ ಇನ್ನೂ ಹೆಚ್ಚು ನಾನು ಜಾಸ್ತಿ ಮಾತಾಡೋದು ಬೇಡ, ಇನ್ನು ಮುಂದುವರ್ಸೋದು ಬೇಡ, ಯಾಕಂದ್ರೆ ಸಮಯದ ಅಭಾವ ಇದೆ. ಪಾಪ ನೀವೆಲ್ಲ ಒನ್ ಅವರ್ ಒಂದೂವರೆ ಅವರಿಂದ ಕೂತಿದ್ದೀರ ಅಂತ ಗೊತ್ತಾಯಿತು. ಆದರೆ ಒಂದು ಕೆಲವೊಂದು ಎರಡು ಮೂರು ವಿಚಾರಗಳು ನಾನು ಈ ಸಂದರ್ಭದಲ್ಲಿ ತಿಳಿಸ್ಬಿಟ್ಟು ನನ್ನ ಮಾತು ಮುಗಿಸ್ತೀನಿ. ಇವತ್ತು ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಇದು ರಾಜಕೀಯ ಕಾರ್ಯಕ್ರಮ ಅಂತೂ ಅಲ್ಲ, ಬಟ್ ಆದ್ರೆ ನಾನು ರಾಜಕೀಯ ಮಾತು ಒಂದೆರಡು ಮಾತಾಡ್ತೀನಿ. This is
Trustees of the foundation. My name is uh, Ramesh.
Okay ಮತ್ತೆ ಓಕೆ ಸರ್, ಹೇಳಿ ಸರ್, ಇವತ್ತು ಕಾರ್ಯಕ್ರಮ ಮಾಡ್ತಾ ಇದ್ದೀರಾ, ಏನ್ ಸರ್ ಉದ್ದೇಶ?
ಸರ್, ಇದು ಗಣೇಶ ಹಬ್ಬದ ಮುಂಜಾಗ್ರತೆ ಶುಭಾಶಯಗಳು. ಅದರಿಂದ ಈ ಪ್ರೋಗ್ರಾಮ್ ಒಂದು ಮಾಡಿ ನಮ್ಮ ಸಭೆ ಸಭಾಪತಿ ಸರ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಬಡ ಜನಕ್ಕೆ ಒಂದು ಸಾವಿರ ಜನಕ್ಕೆ ರೇಷನ್ ಕಿಟ್ಟು, ಒಂದು ಎಂಟುನೂರು ಜನಕ್ಕೆ ಆಟೋ ಚಾಲಕರಿಗೆ ಆಟೋ ಯೂನಿಫಾರ್ಮು, ಈ ಥರ ಸಾರು ಅಂಗವಿಕಲರಿಗೆ ಎಲ್ಲ
ಇರಿ ಇರಿ ಮೇಡಮ್.
ಅಂಗವಿಕಲರಿಗೆ, ಬಡವರಿಗೆ ಬಡವರಿಗೆ ಎಲ್ಲ ಎಲ್ಲ ಮಹಿಳೆಯರಿಗೆ, ಆಟೋ ಚಾಲಕರಿಗೆ ಎಲ್ಲ ಇವರ ನೇತೃತ್ವದಲ್ಲಿ ಮಾಡ್ತಾ ಇದ್ವಿ. ಸಾ ಇದಕ್ಕೆ ಸನ್ಮಾನ್ಯ ಸಾವಿರ ಸಾಹೇಬರು ರಾಮಲಿಂಗಾರೆಡ್ಡಿ ಸಾಹೇಬ್ರು ಬರ್ಬೇಕಾಯ್ತು, ಸೌಮ್ಯ ರೆಡ್ಡಿ ಸಾಹೇಬ್ ಮೇಡಮ್ ಬರ್ಬೇಕಾಯ್ತು. ಯಾವುದೋ ಕಾರಣದಿಂದ ಅವ್ರು ಬರ್ತಾ ಬಂದಿಲ್ಲ. ಯುವರಾಜ್ ಅವರು ಬಂದು ಈ ಕಾರ್ಯಕ್ರಮ ಮುಂದುವರ್ಸ್ಕೊಡ್ತಿದ್ದಾರೆ. ಇದು ಎಲ್ಲ ಸೇರಿ ಈ ಸಭಾ ಸಭಾಪತಿ ಫೌಂಡೇಶನ್ ಸಭಾಪತಿ ಫೌಂಡೇಶನ್
ಸರ್, ಯಾವ ಫೌಂಡೇಶನ್ ಇಂದ ಮಾಡ್ತಾರ ಸರ್ ಇದು? ಸರ್, ಅಲ್ಲಿಂದ ಬಂದು ಇಲ್ಲಿ ಮಾಡ್ತಾ ಇದ್ದಾರೆ, ಜನರಿಗೆ ಏನ್ ಹೇಳ್ತೀರಾ ಸರ್?
ಇವರು ಬಡವರಿಗೆ ಸಹಾಯ ಮಾಡಿ ಬಡವರಿಗೆ ಸಹಾಯ ಮಾಡಕ್ಕೆ ಅವರು ಎಲ್ ಇನ್ನೂ ಹೆಚ್ಚಾಗಿ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಇಲ್ಲ ಹಾಂ
ನಾವು ಅದನ್ನ ಅವ್ರ ಜೊತೆ ಇದ್ದು ನಾವು ಎಲ್ಲ ಬಡವರಿಗೂ ಇದರಲ್ಲಿ ಇನ್ನೂ ಹೆಚ್ಚಾಗಿ ಮಾಡ್ತೀವಿ. ಇದು ಫಸ್ಟ್ ಉದ್ಘಾಟನೆ ಮಾಡಿದೀವಿ ಈ ಪ್ರೋಗ್ರಾಮು, ಮುಂದಕ್ಕೆ ಇನ್ನೂ ಹೆಚ್ಚಾಗಿ ಮಾಡ್ತೀವಿ.
thank you sir.
Sir, ಹೆಂಗಸರಿಗೆ ಏನೇನು ಕೊಟ್ಟು
ಸರ್, ಹೆಂಗಸರಿಗೆ ಸಾರಿ ಕೊಟ್ಟಿದ್ದೀವಿ.
ಎಷ್ಟು?
ಆರ್ನೂರು ಆರ್ನೂರು ಏಳ್ನೂರು ಜನಕ್ಕೆ ಸಾರಿ ಕೊಟ್ಟಿದ್ದೀವಿ. ರೇಷನ್ ಕಿಟ್ ಕೊಟ್ಟಿದ್ದೀವಿ. ಆಟೋ ಚಾಲಕರಿಗೆ ಯೂನಿಫಾರ್ಮ್ ಕೊಟ್ಟಿದ್ದೀವಿ. ಆಮೇಲೆ ಈ ವಯಸ್ಸಾದ ನಾರ್ಮಲ್ ಜನಕ್ಕೆ ಒಂದು ಪಂಚೆ ಕೊಟ್ಟಿದ್ದೀವಿ.
Okay, thank you.
Sir, ನಿಮ್ಮ ಹೆಸರು ಹೇಳಿ
ಅದೇ ರಮೇಶ್ ಸಭಾಪತಿ ಅವರು ತಮಿಳುನಾಡಿನಿಂದ ಬಂದು ಇವತ್ತು ಆ ಜನರಿಗೇನೋ ನಮ್ಮ ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರಿಗೆ ಒಂದು ಸಹಾಯ ಹಸ್ತ ಚಾಚಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಅವ್ರು ಬಂದು ಆ, ಆ ಸಹಾಯ ಹಸ್ತವನ್ನ ಇವತ್ತು ಚಾಚ್ತಕ್ಕಂಥ ಒಂದು ಕೆಲಸ ಮಾಡಿದ್ದಾರೆ. ಅದು ಬಹಳ ಶ್ಲಾಘನೀಯ ಹಾಗೂ ಬಹಳ ನಾವು ಮೆಚ್ಚುಗೆ ವ್ಯಕ್ತಪಡಿಸ್ತೇವೆ. ಆ ಹಾಗೆ ಆ, ನಾವು ಕೂಡ ಅಷ್ಟೇ, ಇವಾಗ ನಾವು ಬಾರ್ಡರ್ ಸ್ಟೇಟ್ಸ್ ಆಗಿರೋದ್ರಿಂದ ನಾವೆಲ್ಲ ಒಂದು ರೀತಿ ಅಣ್ಣ ತಮ್ಮಂದಿರಾಗಿ ಇರಬೇಕು. ಸೊ ನಾವು ಕೂಡ ಅನೇಕ ಬಾರಿ ತಮಿಳ್ನಾಡು ಅಲ್ಲಿ ಅನೇಕ ಆ, ವಿಚಾರಗಳಾದಾಗ, ಈ ಫ್ಲಡ್ಸ್ ಗಿಡ್ಸ್ ಎಲ್ಲ ಬಂದಾಗ ನಾವು ಚಿಕ್ಕಪೇಟೆ ಆಮೇಲೆ ನಮ್ಮ ಕರ್ನಾಟಕದಿಂದ ನಾವೆಲ್ಲ ಹೋಗ್ಬಿಟ್ಟು ಸಾಕಷ್ಟು ನಮ್ಮ ಕೈಲಾದಷ್ಟು ಒಂದು ಆ, ಸಹಾಯವನ್ನ ನಾವು ಕಡಲೂರಲ್ಲಿ ಹೋಗಿ ಮಾಡ್ಕೊಂಡ್ ಬಂದಿರ್ತಕ್ಕಂಥದ್ದು. ಅದೇ ರೀತಿ ಅವರು ಕೂಡ ಇವತ್ತು ನಮ್ಮ ಕ್ಷೇತ್ರಕ್ಕೆ ಬಂದು ಸಾಕಷ್ಟು ಬಡವರು ಇರ್ತಕ್ಕಂಥ ಒಂದು ಕ್ಷೇತ್ರ, ಆಟೋ ಚಾಲಕರನ್ನ ಗುರುತಿಸಿ, ಮಹಿಳೆಯರನ್ನ ಗುರುತಿಸಿ ಅವ್ರಿಗೆಲ್ಲ ಏನಾದ್ರು ಒಂದು ಸಹಾಯ ಮಾಡ್ಬೇಕು ಅಂತ ಆ, ಮುಂದ್ ಬಂದಿರ್ತಕ್ಕಂಥದ್ದು ಬಹಳ ಸಂತೋಷ ಅಂತ ವಿಚಾರ. ಆ, ನಾವು ಕೂಡ ಅವ್ರಿಗೆ ಹೇಳಿದ್ದೀವಿ, ಮುಂದಿನ ದಿನಗಳಲ್ಲಿ ನಮ್ಮ ಕಡೆಯಿಂದ, ಕರ್ನಾಟಕದಿಂದ ಅಥವಾ ನಮ್ಮ ಕಡೆಯಿಂದ ಏನಾದ್ರು ಸಹಾಯ ಹಸ್ತ ಚಾಚ್ಬೇಕಾದ್ರೆ, ಸಹಾಯ ಮಾಡ್ಬೇಕಾದ್ರೆ ನಾವು ಯಾವತ್ತೂ ನಿಮ್ಮೊಂದಿಗೆ ಕೈ ಜೋಡಿಸ್ ಜೋಡಿಸ್ಕೊಂಡು ಮುಂದಿರ್ತೀವಿ ಅಂತ ನಾನು ಈ ಮಾತನ್ನ ಹೇಳಿದ್ದೀನಿ.
Thank you sir, thank you
sir.
ಆಯ್ತಾ?
sir.
Sir, ಹಂಗೆ ನಿಂತ್ಕೊಂಬ ಸರ್.
ನೀವು
ಸಾರ್ ಒಂದಿರ್ಕಂಗ ಅವಂಗ.
ಏ ನಾವ್ ಬಂದಿರ್ತೀರಲ್ಲಪ್ಪ, ಪ್ರೋಗ್ರಾಮ್ ಬಗ್ಗೆ ತಿಳಿಸು.
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ, ಪ್ರೋಗ್ರಾಮ್ ಅದೇ, ನೀವು ಗೆಸ್ಟಾಗಿ ಬಂದಿದ್ದೀರಲ್ಲ sir.
Uh, actually, this is a great opportunity, and uh, we, Brinda Sabapati Foundation, had organized uh, for the downtrodden of the society. And in fact, uh, we are really happy that Mister Yuvraj has participated in this function. And in fact, uh, Mister Yuvraj also runs an organization, and uh, we have decided to work together so that uh, whoever might be the uh, people, there is no indiscrimination of state or anything. We do it all over India. And this is a great opportunity to strengthen our foundations together and to work for the people, which is our ultimate goal. Thank you.
thank you thank you thank you
okay, ಸೀರೆ ಮತ್ತು ಕೊಡ್ತಾ ಅದ್ರ ಬಗ್ಗೆ.
ಹೌದು, ಆ, ಬಹಳ ಸಂತೋಷ ಅಂತ ವಿಚಾರ. ರಮೇಶ್ ಸಭಾಪತಿ ಫೌಂಡೇಶನ್ ವತಿಯಿಂದ ಇವತ್ತು ಆ, ಸಾಕಷ್ಟು ಜನರಿಗೆ ಆ, ಒಂದು ಅನುಕೂಲವನ್ನು ಮಾಡಿಕೊಟ್ಟವ್ರೆ. ರೇಷನ್ ಕಿಟ್ ಕೊಡೋ ಮುಖಾಂತರ, ಆಮೇಲೆ ಆಟೋ ಚಾಲಕರಿಗೆ ಯೂನಿಫಾರ್ಮ್ ಕೊಡೋ ಮುಖಾಂತರ, ಈ ರೀತಿಯಾದಂತ ಒಂದು ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಒಂದು ಒಳ್ಳೆಯ ಬೆಳವಣಿಗೆ ಅಂತ ಅನ್ಸುತ್ತೆ.
ಹಲೋ, ಟೋಕನ್ ಇರೋರಿಗೆ ಅಲ್ಲಿ ಕುಂತಿರೋರಿಗೆ
ಪಾಪ ಅವರು.
ಅಣ್ಣ.
ಖಂಡಿತ ನಾವೇನು ಅನ್ಕೋ.